ವಿದ್ಯಾಸಿರನ ಈಕೆ ಗಡಿಗ್ಯಾಗ ಹಾಕಿ ನೋಡು ನಮ್ಮ ಕಡಗೋಲು ಎಂತದೈತಿ.
ಹಾ, ಹೆಣ್ಮಗಳ ಸರಿತಾಳ. ಹಾ ಹಾ
ಈಕೆ ಗಡಿಗ್ಯಾಗ ಹಾಕಿ ಕಡಗೋಲದಾಗ ಸರಕ್ ಬುರುಕ್ ಸರಕ್ ಬುರುಕ್ ಮೊಸರು ಹಾಕಿ ಕಡ್ದಾಗ ಅಲ್ಲಿ ಮಜ್ಜಿಗ್ಯಾಗ ಬೆಣ್ಣೆ ಹೊಡ್ತೈತಿ.
ಹಾ ಹೌದ.
ಯುಡ್ಡದಾಮ ತಲಿ ಮಾಡ್ತಾನ ಅದಕ್ಕೆ.
ಹಾ
ಯುಡ್ಡದಾಮ ತಲಿ ಮಾಡಿ ಒಂದು ಮಾರು ಕಾವು ಹಾಕಿ ಕೊಡ್ತಾನ.
ಹೌದು.
ಅದನ್ನ ಮತ್ತೆ ಈಕೆ ಕೈಯಾಗ ಕಡಗೋಲು ಮತ್ತೆ ಈಕೆ ಕೈಯಾಗ ಕೊಡ್ತಮ್ಮ.
ಹೌದ.
ಹಗ್ಗ ಹಾಕಿ ಸರಕ್ ಬುರುಕ್ ಸರಕ್ ಬುರುಕ್ ನಾಲ್ಕು ಸರ ಸರಕ್ಕೆ ಮತ್ತೆ ಈಕೆ.
ಹಾ
ನೀವು ಪದ್ಯದಾಗ ಹೇಳುದು ಅಂದ್ರೆ ಅದಕ್ಕೂ ನಾವು ಸಜ್ಜ ಇದ್ವು.
ಹೌದ್ ಹೌದ್ರಿ.
ಹಾ
ಯಾಕಂದ್ರೆ ಹೇಳ್ಕೊತ ಹೋಗಂದ್ರೆ ಅದಕ್ಕೂ ಸಜ್ಜ ಇದ್ವು.
ಹೌದ.
ಯಾಕಂದ್ರೆ ನೋಡುವ ಆಕಿ ಕೇಳುತ್ನ್ಯಾಗ ಹೇಳ್ಬೇಕಾಗಿತ್ತು ಮಾಸ್ತರ್.
ಹೇಳ್ಬೇಕಾಗಿತ್ತ.
ಇರ್ಲಿ, ಯಾಕಂದ್ರೆ ಸಬದಕ್ಕಿತ್ರ ನಾವೇನು ದೊಡ್ಡವರಲ್ಲ.
ದೊಡ್ಡವರಲ್ಲ.
ಯಾಕಂದ್ರೆ ತಮ್ಮ ಆಕಿ ಕೇಳಾಕೈತಾಳಂದ್ರ ಅವ ಬಂದು ಹೇಳ್ತಾನಂತೇಳಿ ಮೊದಲ ಹೇಳ್ಬೇಕಾಗಿತ್ತು.
ಹೌದ.
ಇರ್ಲಿ, ಯಾಕಂದ್ರೆ ನಾವು ದೈವದಕ್ಕಿದ್ರೆ ಏನು ದೊಡ್ಡವರಲ್ಲ.
ಹೌದ.
ದೈವದ ಪಾದದ ಧೂಳಿದ್ದಾಗ ಅವ್ರಿಗಿರೋದು ನಾವು ಹೋಗೋದು ಬೇಡ.
ಹಾ
ಯಾಕಂದ್ರೆ ತಮ್ಮ ಮಾಸ್ತರ ಇನ್ನ ಕ್ಯಾಲಿ ಏನ ತಾಡ್ತಾಳ ಹೆಣ್ಮಗಳ?
ಹೌದ. ಏನಂತ ಹಾಡ್ಯಾಳ?
ಜೈ ಭವಾನಿ.
ಕ್ಯಾಲಿ ಏನ ತಾಡ್ತಾಳ ಅಂದ್ರ ಜೈ ಭವಾನಿ ಜೈ ಶಂಕರಿ, ಜಗವೇ ನಿನ್ನ ಛಾಯ ಜಗವೇ ನಿನ್ನ ಮಾಯ, ಜಗದೋಳು ಹಿಡಿಸಿದ ಅವಾಗ ನೀಗೋದಿಲ್ಲ ಸಾಬರಿ ಅಂತ ಹೇಳ್ತಾ.
ಹೌದ ಹೌದ. ಹೊಸ ಬರೀ ಅಂತ ಹೇಳಾಕತ್ತಾರ್ರಿ.
ಯಾಕಂದ್ರೆ ನಿನ್ನ ಜೈ ಭವಾನಿ ಆಟ ದೊಡ್ಡಕ್ಕಿದ್ರ, ಅಷ್ಟು ದೊಡ್ಡಕ್ಕಿದ್ರ ಹೆಚ್ಚಿನಕ್ಕಿದ್ರ ನಿನ್ನ ಜೈ ಭವಾನಿ ಗಂಡ ಯಾರದಾರ?
ಹಾ
ಯಾರದಾರ ಬೇಕ್ರಿ?
ಏನಾಕಿಗ ಗಂಡ ಅದಾನೋ ಏನು ಇಲ್ಲೋ, ಒಂದ ಮಾತಿನಾಗ ಮುಗಿಸುನು.
ಹೌದ್ ಹೌದ್ರಿ.
ಹೌದ.
ಯಾಕಂದ್ರ ಹಾಡ್ಯಾಳ ಅಂದ್ರ ಮಾಸ್ತರ ಒಂದು ಕ್ಯಾಲಿ ಆಡಿ ಕೊಡುನು ಮಾತು ಏನು ಬಳ್ಕೋತಾಳ ಬಳ್ಕೊಲಿ.
ಹಾ
ಏ ನಿದ್ದೆಗಣ್ಣಗ ಮಾನವರೆಲ್ಲ ಇದ್ದಷ್ಟು ಆಸ್ತಿ ಕಳೆದಾಕೊಂಡ್ರು, ಏ ಇರ್ಲಕ್ಕ ಜಾಗ ಇಲ್ಲದಂಗಾಯ್ತು, ಹೆಂಗ ಮಾಡೋದು?
ಕಳ್ಕೊಂಡು ಇರ್ಲಕ್ ಜಾಗ ಇಲ್ಲದಂಗಾಯ್ತು, ಹೆಂಗ
ಮಾಡಲಾರ್ದ ಕೂಲಿ ನಾವು ಯಾರಿಗೆ ಬೇಡೋದು?
ಕೂಲಿ ನಾವ ಯಾರಿಗೆ ಬೇಡೋದು?
ಮಾಡೋದ ಮೊದಲ ಕಲೆಯ ನೀನು ಪದ ಆಡೋದು. ಏ ಬಾಗಿಸಿದವಾಗ ಭಾಗಾಕಾರ, ಬಾಗಿಲದವಾಗ ಗುಣಾಕಾರ, ಈಗ ಹೊಸ ಹಾಕಿ ಬಾಕಿನಿಂದ ಎಂದ ತೀರೋದು?
ಯಾಂದ ತೀರುದು ಜಿಯಾ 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 ಜಿಯಾ.
ಏ ಹಾಡ ಹಾಡವನ ಮನಿ ಹಾಳ, ಕೇಳಿದವನ ಮನಿ ಕೇಡ. ಯಾಕಂದ್ರ ಏನಂದಾರ ಮಾಸ್ತರ?
ಏನ್ ಹೇಳ್ಯಾರ?
ಹಾಡವನ ಮನಿ ಹಾಳ ಯಾಕಾತ?
ಯಪ್ಪ ಗಪ್ಕೊಂಡ್ರ ಯಾಕೆ ಹೋದಿರ್ತಿ?
ಏ ಗಪ್ಪ ಮಾಸ್ತರ,
ಅಜ್ಜಂದ ಏನೈತೈತಿ?
ಅದೇನು ಕೇಳಬಾತ ಇಲ್ಲ ಅವನ ಮನಿ ಕೇಳ.
ಹಾ.
ಏನ್ ಮಾಡ್ಯಾರ ತಮ್ಮ?
ಏನ್ ಮಾಡ್ಯಾರ್ರಿ?
ಹಾಡ್ ಹಾಡ ಅವನ ಮನಿ ಹಾಳ, ಕೇಳಿಲ್ಲ ಅವನ ಮನಿ ಕೇಳ.
ನೋಡು ಮಾಸ್ತರ, ಕೊಡ ಹಾಲು ಎಟ್ಟಿರ್ತೈತಿ?
ಹಾ.
ಕೊಡ ತುಂಬ ಹಾಲು ಇರ್ತಾವು.
ಹಾಲು ಇರ್ತಾವ್ರಿ.
ಹೌದ.
ಆದ್ರ ಸಕ್ರಿ ಹಾಲು ಆದ್ರ ಉಗಿದ ಪಿಟ್ನ ಎಟ್ಟು ಬೇಕಾಗತೈತಿ ಕೊಡ ಹಾಲು ಕೆಡಬೇಕಾದ್ರ?
ಒಂದ
ಒಂದ್ ಈಟ್ ಬೇಕಲ್ಲ.
ಒಂದು ಹಿಡಿ ಉಪ್ಪು ಸಾಕು ಅಟ್ಟ, ಒಂದು ಇಟ್ಟು ಚುಟಿಗೆ.
ಈಗೂ ಹಂಗಾಗೈತ್ ನೋಡ್ರಿ.
ಹಾ.
ಯಾಕಂದ್ರ ಕೊಡ ಹಾಲು ಅದಾವು ಈಗ ಸದ್ದ. ಸಬಗ ಅಂದ್ರೆ ಏನು ಮಾಸ್ತರ?
ಏನಾಗೈತಿ?
ಸಭಾ ಅಂದ್ರ ಒಂದು ತುಂಬಿದ ಕೊಡ ಇದ್ದಂಗ.
ಕೊಡ ಹಾಲು ಇದ್ದಂಗ. ಹೌದ್
ಹಾ.
ಅದ್ರಾಗ ಬಂದ ದಯವಿಟ್ಟು ಕೈ ಮುಗಿದು ಹೇಳ್ತನಪ್ಪ, ಸಕ್ಕರೆ ಹಾಲು ಆಗಾಕ ಹೋಗಬೇಡ್ರಿ.
ಹಾ.
ಒಂದೀಟು ವಿನಂತಿ ಪೂರ್ವಕವಾಗಿ ಗಪ್ಪು ಕೂತ ಕೇಳ್ರಿ. ಯಾಕಂದ್ರ ನೋಡು, ನಾವು ಬಂದೀವು 300-400 ಕಿಲೋಮೀಟರ್ದಿಂದ ಇಲ್ಲಿಗೆ ನಾವು ಬರ್ಬೇಕಾದ್ರ.
ಏನ್ ಮಾಡ್ಯಾರ?
ಹೌದ್ ಹೌದ್ರಿ.
ಹೌದ.
ಯಾಕೆ ನೋಡು, ಕಂಡಾಪಟ್ಟಿ ರೊಕ್ಕ ಕೊಟ್ಟು ನಮ್ಮನಿಗೆ ನೀವು ಇಲ್ಲಿ ತರಿಸೇರಿ ಅಂದ್ರ, ಎರಡು ಮೇಲೆ ನಮ್ಮನೇಲಿ ತರಿಸೇರಿ ಅಂದ್ರ ನಿಮ್ಮಾಟ ಶಾನೆ ಅಲ್ಲ ಅಪ್ಪ ನಾವೇನು.
ಎರಡು ಮೇಳ. ಹಾ.
ಅಲ್ಲಿಂದ ಇಲ್ಲಿಗೆ ಬಂದಂದ್ರ ನಿಮ್ಮಾಟ ಶಾನೆ ಅಲ್ಲ.
ಹೌದ.
ಯಾಕಂದ್ರ ನೋಡು, ಅಲ್ಲಿಂದ ಇಲ್ಲಿಂದ ಬಂದದ್ವಿ ಅಂದ್ರ ಹಾಡಿ ನಾವು ಹೇಳಿದ್ವು ಅಂದ್ರ, ಕೂತ್ ನೀವು ಈಗ ದಿನ ಪೂರ್ತಿ ಈಗ ಎಲ್ಲಾ ಕೆಲಸ ಬಿಟ್ಟು ಬಂದ್ರಿ ನೀವು, ಹೊಲದಾಗಿಂದ ಆತು ಮನ್ಯಾಗಿಂದ ಆತು, ಎಲ್ಲ ನಿಮ್ಮ ಕೆಲಸ ಬಿಟ್ಟು ಬಂದು ನಮ್ಮ ಸಂಬಂಧ ನೀವು ಇಲ್ಲಿ ಕೂತು ಕೇಳತ್ತರಿ ಅಂದ್ರ, ನಾವಿಟ್ಟು ಗಂಟ್ಲ ಹರ್ಕೊಂಡು ಹಾಡಾತೀವಿ ಅಂದ್ರ, ನಾವು ಹಾಡಿದಕ್ಕೂ ನೀವು ಕೇಳ್ರಿ ಅಂದ್ರ ನಿಮ್ಮ ಜನ್ಮ ಸ್ವಾರ್ಥಕ.
ಹಾ. ಹಾ. ಹೌದ. ಹೌದು.
ನಾವು ಹಾಡಿದಕ್ಕೂ ನಮ್ಮ ಜನ್ಮಕ್ಕೂ ಸ್ವಾರ್ಥಕ ಆಕೈತಿ.
ಹೌದ.
ಮತ್ತು ನೀವು ಮತ್ತೊಬ್ಬರ ಮುಂದೆ ಏನಂತ ಹೇಳ್ತೀರಿ?
ಏನಂತ ಹೇಳ್ತಾರ?
ಏನು ಕನ್ನಡದ ಒಬ್ಬ ಬಂದಿದ್ದ, ಮಸಬಿನಾಳ ವಿದ್ಯಾ ಒಬ್ಬಾಕಿ ಬಂದಳು, ಏನು ಚಂದ ಹಾಡಿರಪ್ಪ ಪದ ಅಂದ್ರ ನಮ್ಮ ಜನ್ಮ ಸ್ವಾರ್ಥಕ ಆಕೈತಿ.
ಹೌದ. ಹಾ.
ಮತ್ತು ಅದನ್ನೆಲ್ಲ ಬಿಟ್ಟು ಏನಪ್ಪ ಅವ್ರು ಏನು ಹಾಡ್ರೋ ಏನು ಬಿಟ್ರು ನಮಗೆ ಗೊತ್ತಾಗಿಲ್ಲ ಅಂದ್ರೆ ತಿಳ್ರಿ ನೀವು.
ಹಾ.
ನಾವು ಗಂಟ್ಲ ಹರ್ಕೊಂಡು ಹಾಡಿದ ನಮ್ಮ ಟೈಮ್ ವೇಸ್ಟಾ?
ಹೌದ.
ಕಂಡಪಟ್ಟಿ ರೊಕ್ಕ ಕೊಡ್ತಂದ್ರೆ ಅದು ವೇಸ್ಟ್.
ಹೌದ.
ನೀವೇನು ಈಗ ಚಂಚನತನ ಕೂತು ಕೇಳತ್ತಿರಲ್ಲ, ಇದು ವೇಸ್ಟ್ ಐತಿ ಮಾಸ್ತರ್.
ಹಾ.
ಅದರ ಸಂಬಂಧ ಕೈ ಮುಗಿದು ಕೇಳ್ತಾನಪ್ಪ.
ಹಾ.
ಯಾಕಂದ್ರೆ ಗಪ್ಪು ಕೂತು ನೀವು ಕೇಳ್ರಿ ಅಂದ್ರೆ ಆಕೇನು ಕೇಳ್ತಾಳ, ನಾವೇನು ಹೇಳ್ತು, ಅದೆಲ್ಲ ಗೊತ್ತಾಕೈತಿ ಮಾಸ್ತರ್.
ಹೌದ. ಏ ತಮ್ಮ, ಹಾಕಿದ್ರ.
ಯಾಕಂದ್ರೆ ಈಗ ಏನಂತ ಕೇಳ್ತಾನೋ, ಹಾಡವನ ಮನಿ ಹಾಳ್ಯಾಕಾತ, ಕೇಳವನ ಮನಿ ಕೇಳ್ಯಾಕಾತು.
ಹಾ. ಸೊಮ್ಮ ಕೂತಾವನ್ ಮಣಿ.
ಸುಮ್ಮ ಅವ ಸುಮ್ಮ ಕೂತಿರ್ತಾನ ಕರೆ ಇಲ್ಲಿ ಬಂದೈತಿ ನೋಡು.
ಹೌದು.
ಹಾಡವನ ಮನಿ ಹಾಳ್ಯಾಕಾತು, ಕೇಳವನ ಮನಿ ಕೇಳ್ಯಾಕಾತು.
ಹಾ. ಸುಮ್ಮ ಕೂತಾನ.
ಅವ ಇರ್ಲಿ, ಅವ ಅಜ್ಜ ಒದರಾಡ್ತಾನ, ಒದರಾಡ್ ಕರೆ ಸುಮ್ಮ ಕೂತವ್ರು ಭಾಳ ಮಂದಿ ಅದಾರು.
ಹಾ.
ಮತ್ತೆ ಎಲ್ಲಾರ ನೀವು ಎದ್ದು ಬಂದಿರಪ್ಪ, ನನಗ ಮಸಬಿನಾಳ ಇದ್ದಾಗ ಐತಿ ಇವತ್ತು.
ಹಾ.
ಹಾಡವನ ಮನಿ ಹಾಳ, ಕೇಳವನ ಮನಿ ಕೇಳ, ಸುಮ್ಮ ಕೂತವನ ಮನಿ ಸುಡಗಾಡಿ ಯಾಕಂದಾರ.
ಸುಡ್ಗಾಡಿ ಯಾಕಂದ್ರ?
ಹೌದಲ್ಲ?
ಹಾ.
ಸಾರ ತಿಳಿದವಾಗೆಲ್ಲ ನೋಡ್ರಿ ದೂರ.
ಜಿಯಾ ಜಿಯಾ ಜಿಯಾ.
ಹಣ ಗಳಿಸಬೇಕ ಎಂತಾದು ತಿಳಿದ ನೀವು ನೋಡ್ರಿ ಅಳೆರೆ
ಅಳಿರಿ ಬಂಗಾರ ಬಂಗಾರ ಅಳಿರಿ ಬಂಗಾರ
ವನ ಏನದು ಶೇಂಗಾರ.
ಜಿಯ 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 ಜಿಯ.
ಹಣ ಗಳಿಸಿದ್ರ ಕಳ್ಳರ ಒಯ್ಯಬಾರ್ದು, ನೀರಾಗ ತೊಯ್ಬಾರ್ದು, ಬೆಂಕ್ಯಾಗ ಸುಡಬಾರ್ದು, ಇದೇ ನಿಜ ಸಾರ.
ನೀರಾಗ ತೊಯ್ಬಾರ್ದು, ಬೆಂಕಿಯಾಗ
ಸಾರ.
ಸಾರ ತಿಳಿದವಂಗ ಮುಕ್ತಿ ಇಲ್ಲ ದೂರ.
ಭಕ್ತಿ ಇಲ್ಲ.
ಏ ಹುಟ್ಟು ಕೂಡ ಕಣ್ಣ ಕೊಟ್ಟ ಮೆಟ್ಟ ಬದ್ರೆ ಕಂದವಾಡಿ ಬಿಡು ಹುಡುಗ. ಏ ಹುಟ್ಟು ಕೂಡ ಕಣ್ಣ ಕೊಟ್ಟ ಮೆಟ್ಟ ಬದ್ರೆ ಕಂದವಾಡಿ ರಾಟೋ ಟೇಸನ್ ಕೇಟ ಪಿರ್ತಿ ಉಳದತಿ.
ಹುಟ್ಕೊಡ ಕಣ್ಣು ಕೊಟ್ಟ ಮೆಟ್ಟು ಹೋದ್ರ
ಬಹುಜ ಯೋಗಿಗಳ ಜನನ ಮರಣ ಹೆಂಗ ಎದ್ದತಿ? ಅಂಜವಾಡಿ ಗೈವಿಶಾನ ಜ್ಞಾನದ ಕವಿ ಯಾರಿಗೆ ಸಾಧ್ಯತೆ? ಏ
ಇದ್ದ ದೇವರು ಇದ್ದ ಗೊತ್ತು, ಬಿದ್ದ ದೇವ ನಡ್ಸೋದಾತು.
ಈಗ ಮೊದಲ ಮುಳುಗೋ ಹೊತ್ತ ಬಂತ ಎಂತ ಪದ್ಧತಿ.
ದನವ ಗಳಿಸಬೇಕೆಂತದು ಏನ್ ಹೇಳ್ತಾರ ತಮ್ಮ?
ಕ್ಯಾಲಿ ರೂಪದಾಗ ಹಾಡ್ಯಾಳ ಮಾಸ್ತರ್.
ಹಾ, ಏನಂತ ಹೇಳ್ಯಾರು?
ಕ್ಯಾಲಿ ಒಂದು ಹಾಡಿ ಕೊಟ್ಟು ಬಿಡುನು.
ಹಿಂಗತ್ತ
ಹಾ, ಏನೇನು ಮಾಡ್ತಾಳ ನೋಡೋಣ ಮತ್ತ.
ನಾವು ಬೆನ್ನಿದ್ದಂಗತ್ತ, ಆಕಿ ಬೆಂಕಿದ್ದಂಗತ್ತಾಳ ತಮ್ಮ.
ಹಾ ಹಾ, ಬೆಂಕಿ ಇದ್ದಂಗತ್ತ ಹೇಳ್ತಾಳ ಮಾಸ್ತರ.
ಹಾ,
ಅದ್ರ ಸಂಬಂಧ ಏನಂತ ಕೇಳ್ತಾಳ್ರಿ?
ಏನಂತ ಕೇಳ್ತಾರು?
ಆಕೆ ಬೆನ್ನಿದ್ದಂಗತ್ತನ?
ನಾವು ಬೆನ್ನಿದ್ದಂಗತ್ತ, ಆಕಿ ಬೆಂಕಿದ್ದಂಗತ್ತ ಹೇಳ್ಯಾಳ.
ಹಾ ಹಾ ಹಾ, ಹೇಳ್ಯಾಳು. ಯಾಕಂದ್ರ ಏನು ತಾತ್ಪರ್ಯ ಇಟ್ಟು ಹೇಳ್ಯಾಳ ನಿನಗೆ ಗೊತ್ತೈತೇನ ಮಾಸ್ತರ್?
ಯಾಕೆ ಹೇಳ್ಯಾಳು?
ಆಕಿ ಬೆಂಕಿ ಇದ್ದಂಗತ್ತ ಇರ್ಲಿ, ಸುಳ್ಳು ಹೇಳ್ತಾಳಂದ್ರ ಸುಳ್ಳು ಹೇಳುವಳಕ ನಾವು ಬೆನ್ನಿದ್ದಂಗತ್ತ ಹೇಳ್ಯಾಳ ಅಂದ ಬಳಕ ಬೆನ್ನಿ ಹೋದ ಜಳಕ ಕಾಲಿಸಿದಾಗ ಏನು ಹುಡ್ತೈತಿ ಅಲ್ಲಿ?
ಹಾ, ಹೌದ, ತುಪ್ಪ ಹುಡ್ತೈತಿ.
ಬೆನ್ಯಾಗ ತುಪ್ಪ ಹುಡ್ತೈತಿ.
ಹಾ,
ತುಪ್ಪ ಹುಟ್ಟಿ ಏನಾತು? ದೇವ್ರಿಗೆ ಒಪ್ಪಾತು, ಮಾತು ಗಪ್ಪಾತ ಅಲ್ಲಿ.
ಹೌದ,
ಯಾಕಂದ್ರ ನೋಡು, ಬೆಣ್ಣೆ ಈಗ ತುಪ್ಪ ಹುಟ್ಟಬೇಕಾದ್ರೆ ಎಲ್ಲಿ ಹುಟ್ಟೈತಿ?
ಎಲ್ಲಿ ಹುಟ್ಟೈತಿ?
ಹಾಲಿನ್ಯಾಗ. ಹಾಲಿನ್ಯಾಗ ಹುಟ್ಟೈತಿ ತುಪ್ಪ ಹುಟ್ಟಬೇಕಾದ್ರ.
ಹೌದ,
ಹಾಲಿನಾಗ ತುಪ್ಪ ಹುಟ್ಟೈತಿ. ಹಾಲಿನಾಗ ತುಪ್ಪ ಹುಟ್ಟಬೇಕಾದ್ರ ಹಾಲಿನ ಒಳಗೆ ಹೆಪ್ಪ ಹಾಕಿದಾಗ ಅದ್ರಾಗ ಮೊಸರು ಹುಟ್ಟುತ್ತೆ.
ಮತ್ ಹೊಳೆ ಕೊಡಂಗಿಲ್ಲ. ಹಾ,
ಮೊಸರಿನಾಗ ಮಜ್ಜಿಗೆ ಹುಟ್ಟಬೇಕಾದ್ರೆ ಏನು ಹಂಗ ಹುಟ್ಟತೈತೇನ?
ಹಂಗಪ್ಪ
ಬಡಿ ಗೌಡನ ತೆಕ್ ಹೋಗ್ಬೇಕು ಮಾಸ್ತರ್, ಬಡಿ ಗೌಡನ್ ತೆಕ್ ಹೋಗಬೇಕು.
ಕಡ್ಗೋಲು ಮಾಡಿಸ್ಕೊಂಡ್ ಬರ್ಬೇಕ. ಹಾ,
ಅವಾಗ ಬಡಿಗೌಡ ಹೆಂಗ ಮಾಡಿ ಕೊಡ್ತಾನ ಗೊತ್ತೈತೇನ?
ಹಂಗಪ್ಪ.
ಬಡಿಗೌಡಂತೆ ಕಡಗೋಲವನ್ನು ಮಾಡಿಕೊಡಿ ಅಪ್ಪ ಅಂದಾಗ ಅವ ಹಂಗ ಮಾಡಿ ಕೊಡಂಗಿಲ್ಲ. ಕಡಗೋಲ ಯುಡ್ಡದಾಮ ತಲಿ ಮಾಡ್ತಾನ.
ಹೌದ,
ಅದಕ್ಕೆ ಯುಡ್ಡದಾಮ ತಲಿ ಮಾಡಿ ಒಂದು ಮಾರು ಕಾವು ಹಾಕಿ ಕೊಡ್ತಾನ.
ಹಾ, ಹೌದು,
ಅದನ್ನ ಮತ್ತೆ ಈಕೆ ಕೈಯಾಗ ಕಡಗೋಲು ಮತ್ತೆ ಈಕೆ ಕೈಯಾಗ ಕೊಡುತ್ತಮ್ಮ.
ಹೌದ.
ಹಗ್ಗ ಹಾಕಿ ಸರಕು ಬುರುಕು ಸರಕು ಬುರುಕು ನಾಲ್ಕು ಸರಾಸರಿಕೆ ಮತ್ತೆ ಈಕೆ ವಿದ್ಯಾಸಿರನ ಈಕೆ ಗಡಿಗ್ಯಾಗ ಹಾಕಿ ನೋಡು ನಮ್ಮ ಕಡಗೋಲು ಎಂತದೈತಿ.
ಹಾ, ಹೆಣ್ಮಗಳ ಸರಿತಾಳ. ಹಾ ಹಾ
ಈಕೆ ಗಡಿಗ್ಯಾಗ ಹಾಕಿ ಕಡಗೋಲದಾಗ ಸರಕು ಬುರುಕು ಸರಕು ಬುರುಕು ಮೊಸರು ಹಾಕಿ ಕಡ್ದಾಗ ಅಲ್ಲಿ ಮಜ್ಜಿಗ್ಯಾಗ ಬೆಣ್ಣೆ ಹುಡ್ತೈತಿ.
ಹಾ, ಹೌದ,
ಅದು ಹೆಂಗ ಹಾಲಿನ್ಯಾಗ ಹುಟ್ಟೈತಿ ಇದು ಎಲ್ಲ.
ಹಾ
ಮಜ್ಜಿಗೆ ಒಳಗ ಬೆಣ್ಣೆ ಹುಡ್ತೈತಿ. ಇದನ್ನು ಹೋದ ಕರಿಗದಾಗ ತುಪ್ಪ ಆಕತಿ.
ಹಾ
ಆ ಕರಿಗದಂತ ತುಪ್ಪಿಗೆ ಸದ್ದ ಹಾಲಿನ್ಯಾಗ ಕೂಡಿಸ್ತಾನ ಅಂದ್ರ ಕೂಡ್ತೈತ್ರೆ ಹಿರಿಯರ ನಿಮ್ಮನ್ನ ಕೇಳೋನು ಈ ಮಾತು ಈಕಿನ ಬಿಡ್ತಾನ ಒಂದು ಒಟಾಟಿಗೆ.
ಹಾ ಹಾ,
ತುಪ್ಪ ಯಾಕೆ ಕೂಡಂಗಿಲ್ಲ ಅಂದ್ರೆ ಗೊತ್ತೈತೆ ನಿನಗೆ?
ಯಾಕೆ ಕೊಡಂಗಿಲ್ಲ?
ತುಪ್ಪ ಅಂದ್ರ ನಮ್ಮ ಪರಮಾತ್ಮ ಇದ್ದಂಗ ಅವ.
ಹಾ, ಪರವಸ್ತು.
ಪರವಸ್ತು ಬ್ಯಾರೆ ಇರ್ತಾನ.
ಹಾ ಸಿಗಂಗಿಲ್ಲ ಅವ.
ಯಾಕ ನಿನ್ನ ಹಾಲಿನ್ಯಾಗ ಹುಟ್ಟ್ಯಾನ ಕರೆ ನಿನ್ನ ಕರ್ಕೊಂಗಿಲ್ಲ ಅವ್ನು ಒಳಗ.
ಹೌದು.
ಪರವಸ್ತು ಬೇರೆ ಇರ್ತಾನ ಅವ್ನು, ನಿನ್ನ ಒಟ್ಟು ಕೂಡಿಸ್ಕೊಂಗಿಲ್ಲ ಅವ.
ಹೌದು.
ನೀ ಇನ್ ಮ್ಯಾಲ ಹೆಂಗ ಬರ್ತೀವ ವಿದ್ಯಾಶ್ರೀ?
ಹಾ.
ಯಾಕಂದ್ರೆ ನೋಡು, ನಿನ್ನ ಮಣ್ಣು ಕೊಟ್ಟು ಹೋಗವನ ಅದ ನೀವತ್ತು.
ಹೌದು.
ನಿನಗ ಮಾತ್ರ ಏನೂ ಮಾಡಕ್ ಬರಂಗಿಲ್ಲ.
ಬರಂಗಿಲ್ಲ.
ಹೆಂಗ ಬರ್ತೀವ?
ಅದಕ್ಕ ಯಾಕಂದ್ರ ತಮ್ಮ, ಹಾಲಿಗೆ.
ಹಾಲಿನ್ಯಾಗ ನೋಡು. ಅದ್ರ ಸಂಬಂಧ ಏನಂತ ಹೇಳ್ತಾರು?
ಏನ್ ಹೇಳ್ತಾರು?
ಹಾಲಿಗೆ ಉಕ್ಕು ಬಾಳ.
ಹೌದ.
ಹಾಲಿಗೆ ಉಕ್ಕು ಬಾಳ, ಬೆನ್ನಿಗೆ ಬೆಕ್ಕ ಬಾಳ.
ಬೆನ್ನಿಗೆ ಬೆಕ್ಕು ಬಾಳ.
ಎಂತ ವಿದ್ಯಾಶ್ರೀ ಅಂತ ಹಾಡು ಹೆಂಗಸರಿಗೆ ಸೊಕ್ಕು ಬಾಳ ಅಂತ ಹೇಳ್ತಾರ.
ಸೊಕ್ಕ ಬಾಳ ಬಂದೈತಿ.
ಹೆಂಗ ಬರ್ತಾಳ ಬರ್ಲಿ ತಮಾಯಿ ನೀಕಿನದು.
ಹಾ.
ತಳ ತಳ ಸುದ್ದ ಮಾಡಿ ಹೋಗೋಣ.
ಹೌದ.